ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕರ್ನಾಟಕ ವೈದ್ಯಕೀಯ ನೋಂದಣಿ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದರ ಪ್ರಕಾರ ನಕಲಿ ವೈದ್ಯರ ಮೇಲೆ ಕ್ರಮ ಕೈಗೊಳ್ಳಬಹುದು. ಇದು ಕೇವಲ ಕಾನೂನಲ್ಲಿ ಮಾತ್ರ ಇದೆ. ಬೆಳಗಾವಿ ಜಿಲ್ಲೆಯಲ್ಲಿ ಎಷ್ಟೊಂದು ನಕಲಿ ವೈದ್ಯರು, ಇವರು ಬಂಧನ ಯಾವಾಗಂತ ಹಿಂದೆ ಒಂದು ಎಪಿಸೋಡ್ ಮಾಡಿದ್ದು. ಆ ಎಪಿಸೋಡ್ ಮಾಡಿದ ನಂತರ ಸಾರ್ವಜನಿಕ ದೊಡ್ಡ ಪ್ರಮಾಣದಲ್ಲಿ ನಮಗೆ ಪ್ರಶಂಸೆ ಸುರಿಮಳೆ ಬಂತು. ಡಿ ಎಚ್ ಒ ಆಗಲಿ ಡಿ ಸಿ ಅವರಾಗಲಿ ಮೌನ ಇದ್ದಾರೆ. ಡಿ ಸಿ ಅವ್ರ ನೇತೃತ್ವದಲ್ಲಿ ವಿಶೇಷವಾದಂಥ ಒಂದು ತಂಡ ಇದೆ. ಆ ತಂಡ ಯಾಕೆ ರೇಡ್ ಮಾಡ್ತಾ ಇಲ್ಲ ನಾವು ಕೇಳತ್ತೇವೆ. ಬೆಳಗಾವಿ ಜಿಲ್ಲೆಯಲ್ಲಿ ಬಿ ಎಚ್ ಎಮ್ ಎಸ್ ಅಥವಾ B M S clinic ಅಂತ ಬೋರ್ಡ್ ಹಾಕ್ಕೊಂಡಾರೆ ಹಳ್ಳಿ ಹಳ್ಳಿಗಳಲ್ಲಿ. ಯಾವ ಕ್ಲಿನಿಕ್ ಅದು? ಇವರು ಅಲೋಪತಿಕ್ ಔಷಧ ಕೊಡ್ತಾರೆ, ಸಾಲ ಹಚ್ತಾರೆ, ಬೆಡ್ ಇದೆ, ಸೀರಿಯಸ್ ಪೇಷಂಟ್ ಅಡ್ಮಿಟ್ ಮಾಡ್ಕೋತಾರೆ, ದುಡ್ಡು ಸುಲ್ತಾರೆ. ಕೈ ಬಿಟ್ಟು ಹೋದ ನಂತರ ಅದನ್ನು ಕೆ ಎಲ್ಲಿಗೋ ಅಥವಾ ಸಿವಿಲ್ ಹಾಸ್ಪಿಟಲ್ಗೋ ಕಳಿಸ್ತಾರೆ. ಈಗ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ರೆಡಿಗಿದೆ, ಅಲ್ಲಿ ಕಳಿಸ್ತಾರೆ. ಕಳಿಸುವಂಥ ಹೊತ್ತಿನಲ್ಲಿ ಅಲ್ಲಿ ಕೂಡ ಪರ್ಸೆಂಟೇಜ್, ನಾನು ಇಂಥ ರೋಗಿಗಳನ್ನು ಕಳಿಸ್ತಾ ಇದ್ದೇನೆ, ನೀವು ನಮಗೂ ಕೂಡ ಹದಿನೈದು ಪರ್ಸೆಂಟ್ ನೀವು ಕೊಡಬೇಕು ಅಂತೇಳಿ. ಅಲ್ಲಿ ಹತ್ತು ಲಕ್ಷ ರೂಪಾಯಿ ಬಿಲ್ ಆಯ್ತಂದರೆ ಇವರಿಗೆ ಹದಿನೈದು ಪರ್ಸೆಂಟ್ ಸಿಗ್ತೈತೆ, ಅಥವಾ ಒಂದು ಲಕ್ಷ ಆಯ್ತಂದರೆ. ಈ ನಕಲಿ ಹಾವಳಿಯನ್ನು ಯಾವಾಗ ನೀವು ತಡೆಯಾಕಟ್ಟವರು? ನಾಶಿ ಪುಡಿ ಅಂತಿದ್ದಾನೆ ಬೆಳಗಾವದಲ್ಲಿ, ಆತ ನಕಲಿ ವೈದ್ಯ, ಗಂಡ ಹೆಂಡತಿ ಅವರು ಕೂಡ ವೈದ್ಯಕೀಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಅದರ ನಕಲಿ. ಈ ಕಾಯ್ದೆ ಅಡಿಯಲ್ಲಿ ಕರ್ನಾಟಕ ವೈದ್ಯಕೀಯ ನೋಂದಣಿ ಕಾಯ್ದೆ ಹತ್ತೊಂಬತ್ತು ಅರವತ್ತೊಂದರ ಪ್ರಕಾರ ನೋಂದಣಿ ಆಗದಿರುವ ಸೇರಿ ವಿವಿಧ ನಿಯಮಗಳನ್ನು ಉಲ್ಲಂಘಿಸಿ ಈಗಿರುವ ಕಾನೂನಲ್ಲಿ ದಂಡ ಮತ್ತು ಶಿಕ್ಷೆ ವಿಧಿಸಲು ಅವಕಾಶ ಇದೆ ಅಂತ ಹೇಳ್ತಾರೆ. ಐದು ಲಕ್ಷ ದಂಡ ಇದೆ, ನಂತರ ಮೂರು ವರ್ಷ ಶಿಕ್ಷೆ ಇದೆ. ಯಾರಿಗಾಗಿದೆ ರೀ? ಮತ್ತು ನಕಲಿ ವೈದ್ಯರಿಂದ ಎಷ್ಟೊಂದು ಜೀವಗಳು ಹಾಳಾಗ್ತವೆ, ಎಷ್ಟೊಂದು ಜನರ ಮರಣ ಆಗಿದೆ, ಮುಚ್ಚಿ ಹೋಗ್ತೈತೆ ಅದು, ಪೊಲಿಟಿಷನ್ಗೆ ಹೋಗ್ತೈತೆ. ಅಲ್ಲಿ ಯಾವುದೋ ಸರ್ಟಿಫಿಕೇಟ್ ಇರಂಗಿಲ್ಲ. ಮತ್ತು ಇವರು ಏನು ರಿಚಿಟ್ ಕೊಟ್ಟಿರ್ತಾರೆ, ಚೀಟಿ ಕೊಟ್ಟಿರ್ತಾರೆ, ಅದರಲ್ಲಿ ಏನೂ ಇರಂಗಿಲ್ಲ ಏನಿಲ್ಲ. ಒಳಗೆ ಮಾತ್ರ ನಾಲ್ಕು ನಮೂನಿ ಗುಳಿಗೆ ಕೊಡ್ತಾರೆ, ಹೊರಗೆ ಒಂದು ಮೆಡಿಕಲ್ ಅಂಗಡಿ ಇಟ್ಟಿರ್ತಾರೆ ಅವರು ತಮ್ಮದೇ ಆದಂಥದ್ದು ಬೇನಾಮಿ ಹೆಸ್ರ ಮೇಲೆ. ಅಂದ್ರೆ ನಮ್ದು ಅಲ್ಲ ಅಂತ ಹಿಡಿದ್ರು ಕೂಡ ಅದು ಕಂಪೌಂಡ್ ಒಳಗನೆ ಇರ್ತೈತೆ ಅದು. ಅದನ್ನು ಮಾಡಿರ್ತಾರೆ, ಜನ್ರಿಕ್ ಅಂತ ಮಾಡಿರ್ತಾರೆ. ಅದಕ್ಕೆ ಇದಕ್ಕೆ ನಮಗೆ ಸಂಬಂಧ ಇಲ್ಲ ಅಂತಾರೆ, ಅಲ್ಲೇ ಚೀಟಿ ಬರೆದು ಕೊಡ್ತಾರೆ. ಅದು ನಿಮ್ಮಲ್ಲಿ ರಿಸೀಟ್ ಸಿಗಂಗಿಲ್ಲ. ಅಲ್ಲಿ ಔಷಧ ಒಯ್ಬೋದು ನೀವು, ಹಂಗಾದ್ರೆ ರಿಸೀಟ್ ಯಾಕೆ ಕೊಡಂಗಿಲ್ಲ ಇವರು? ಅಲೋಪತಿಕ್ ಔಷಧ ಮಾರ್ತಾರೆ, ಇವರೇ ಚೀಟಿ ಬರೀತಾರೆ, ಅಲ್ಲೇ ಹರಿದೊಗಿತಾರೆ, ರಿಸೀಟ್ ಕೊಡಂಗಿಲ್ಲ. ಅಂದರೆ ಯಾವುದೂ ರೀತಿ ಸಿಕ್ಕಿ ಬೀಳೋದಿಲ್ಲ. ಮತ್ತು ಡಿ ಎಚ್ ಒ ಆಫೀಸ ಸಿಬ್ಬಂದಿ ಭ್ರಷ್ಟಾಚಾರ ತೊಳೆದ ದೊಡ್ಡ ಪ್ರಮಾಣದಲ್ಲಿ ಬೆಳಗಾವಿ ಡಿ ಎಚ್ ಒ ಆಫೀಸ್ ಪ್ರತಿಯೊಂದು ಟೇಬಲ್ಗೆ ಲಕ್ಷ ಲಕ್ಷ ರೂಪಾಯಿ ಪ್ರತಿ ತಿಂಗಳ ಗಳಿಸ್ತಾ ಇದ್ದಾರೆ ಕೇವಲ ನಕಲಿ ವೈದ್ಯರಿಂದ. ಇದನ್ನು ನೀವು ತಿಳ್ಕೊಬೇಕು. ನಂತರ ಸುಳಗಾದಲ್ಲಿ ಅಲ್ಲಿ ಸುನೀಲ್ ಸಸಾಲೆಟ್ಟಿ ಅಂತ ಒಬ್ಬರು, ಅದು ಅವರು ಕೂಡ ನಕಲಿ ವೈದ್ಯನೇ. ಎಷ್ಟು ಬೇಕು ನಿಮಗೆ? ಹದಿನೈದು ಇಪ್ಪತ್ತು ಹೆಸರುಗಳಿವೆ. ಈ ಡಿ ಸಿ ನೇತೃತ್ವದಲ್ಲಿ ವಿಶೇಷ ತಂಡವ ಯಾಕೆ ರಚನೆ ಮಾಡಿದ್ರಿ? ನಾವು ಡಿ ಸಿ ಕೇಳ್ತೇವೆ, ಡಿ ಎಚ್ ಕೇಳ್ತೇವೆ, ನೀವೇನು ಮಾಡತ್ತೀರಿ ಇಲ್ಲಿ? ಅದು ಮೊದಲು ನಮಗೆ ಹೇಳ್ಬೇಕು.
ರೋಗಿಗಳ ಪ್ರಾಣದ ಜೊತೆ ಎಷ್ಟು ರೀತಿ ಚೆಲ್ಲಾಟ ಆಡ್ತಾ ಇದ್ದಾರೆ ಅವರು. ಹಿಂದೆ ಒಂದು ವರದಿ ಮಾಡಿದ್ವಿ ನಾವು, ಜನರಿಂದ ಸ್ಪಂದನೆ ಮತ್ತು ಅದರ ಅಧಿಕಾರಿಗಳು ಮತ್ತು ಎಚ್ಚೆತ್ಕೊಂಡಿಲ್ಲ. ಯಾಕಂದ್ರೆ ಇವ್ರು ಸಿಗ್ತೈತೆ, ನಾವು ಹೆಂಗೆ ವರದಿ ಮಾಡ್ತೇವೆ ಹಂಗೆ ಇವ್ರಿಗೆ ದುಡ್ಡು ಸಿಗ್ತೈತೆ, ಹಿಂಗಾಗಿ ಮಾಡಿಲ್ಲ ಅವರು. ನಾವು ಬರೀ ಕೇವಲ ವರದಿ ಮಾಡೋದು. ನಂತರ ಪಾಪ ಯೂಟ್ಯೂಬ್ ಚಾನಲ್ದವ್ರು ಹೋಗ್ತಾರೆ, ಹಿಂಗೆ ಹಿಂಗೆ ಆಗೈತೆ ಅಂತ ಅವ್ರ ಮೇಲೆ ಮತ್ತೆ ಕಂಪ್ಲೇಂಟ್ ಕೊಡೋರು ಇವರು ಪೊಲಿಟಿಷಿಯನ್, ಹಿಂಗಿಂಗೆ ನಮಗೆ ವೀಡಿಯೋ ಮಾಡೋಕೆ ಒಳಗೆ ಬಂದ, ನಮ್ಗೆ ಹಿಂಗೆ ಮಾತಾಡಿದ, ದುಡ್ಡಕ್ಕಾಗಿ ಆಸೆಕ್ಕಾಗಿ ಇವ್ ನಮ್ಗೆ ಬಲಿ ಹಾಕಿದ, ದುಡ್ಡು ಕೇಳಿದ, ಮತ್ತು ಅವನ ಮೇಲೆ ಎಫ್ I R. ಅವಾಗ ವೈದ್ಯಕೀಯ ಮೇಲೆ ವೈದ್ಯನ ಮೇಲೆ ವ್ಯಾಪಾರ ಮಾಡೋಂಗಿಲ್ಲ ಇವ್ರು ಪೊಲೀಸರು. ಆ ವರದಿಗಾರರ ಮೇಲೆ ವ್ಯಾಪಾರ ಮಾಡ್ತಾರೆ, ಯಾಕಂದ್ರೆ ದುಡ್ಡು ಕೊಡ್ತಾನವ, ಡಿ ಎಚ್ ಎ ಕೊಟ್ಟಿರ್ತಾನ. ನಂದು ನಾವೇನು ಕೇಳ್ತೇವೆ, ಜಿಲ್ಲಾಧಿಕಾರಿ ರೋಷನ್ ಅವರೇ, ನೀವು ಎಷ್ಟು ನಕಲಿ ವೈದ್ಯರನ್ನ ಹಿಡ್ದಾರೆ ಮೊದಲು ಹೇಳ್ರಿ. ಡಿ ಎಚ್ ಒ ಬಂದ ಎಷ್ಟು ವರ್ಷ ಆತು? ಸಂಭಾವಿತ ಡಿ ಎಚ್ ಒ, ಅದರ ನಿಮ್ಮ ಕೆಳಗಿನ ಸಿಬ್ಬಂದಿ ಎಲ್ಲ ಲೂಟಿಕೋರ ಅದಾರಲ್ಲ, ಲೂಟಿಕೋರ ತಂಡದಲ್ಲಿ ಇದಾರಲ್ಲ. ಮತ್ತು ಅಲ್ಲಿ ಹದಿನಾಲ್ಕು ಜನ ಹದಿನೈದು ಜನ ವಿದೇಶ ಸದಸ್ಯರಿದ್ದಾರೆ, ಪೊಲೀಸರಿದ್ದಾರೆ, ಎನ್ ಜಿ ಒಗಳಿದಾರೆ ಈ ಸದಸ್ಯರ ತಂಡದಲ್ಲಿ. ಇವ್ರು ಯಾಕೆ ಮೌನ ಇಟ್ಟಿದ್ದಾರೆ? ಒಂದು ರಿಪೋರ್ಟ್ ಆದ ನಂತರನ ನೀವು ರೇಡ್ ಮಾಡೋರು, ರೇಡ್ ಮಾಡ್ರೆ ನೀವು ಶಿಕ್ಷೆ ಎಲ್ಲಿ ಕೊಟ್ಟಿದ್ದಾರೆ? ಐದು ವರ್ಷ ಇದೆ ಕಾಯ್ದೆ ಪ್ರಕಾರ, ಮೂರು ವರ್ಷ ಇದೆ, ಐವತ್ತೈದು ಲಕ್ಷ ದಂಡ ಇದೆ. ಅದನ್ನು ನೀವು ಯಾಕೆ ಮಾಡ್ತಾಯಿಲ್ಲ? ಬೇಗನೆ ಬೆಳಗಾವಿ ಜಿಲ್ಲೆ ಇರ್ತಕ್ಕಂಥ ಎರಡು ನೂರಕ್ಕಿಂತ ಹೆಚ್ಚು ನಕಲಿ ಡಾಕ್ಟರ್ ಇದ್ದಾರೆ. ಆದರೆ ಸರ್ಕಾರಕ್ಕೇನು ಹೋಗಿ ವರದಿ ಹೋಗಿದೆ, ಒಬ್ಬ ನಕಲಿ ಡಾಕ್ಟರ್ ಬೆಳಗಾವಿ ಜಿಲ್ಲೆಯಲ್ಲಿ ಇಲ್ಲ ಅಂತ ನೀವು ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ. ಅದನ್ನು ಮಂತ್ರಿ ವಿಧಾನಸಭೆಯಲ್ಲಿ ಓದ್ತಾರೆ. ಏನು ನಡೆದಿದೆ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ನಾವು ಕೇಳ್ತೇವೆ, ಕುಟುಂಬ ಕಲ್ಯಾಣ ಅಧಿಕಾರಿಗಳು ನೀವೇನು ಮಾಡತ್ತೀರಿ, ಡಿ ಸಿ ಅವ್ರ ವಿಶೇಷ ತಂಡ ನೀವೇನು ಮಾಡತ್ತೀರಿ, ಅದನ್ನು ನಮಗೆ ಸ್ಪಷ್ಟವಾಗಿ ಹೇಳಬೇಕು. ಸಾರ್ವಜನಿಕರು ಇದ್ರಾಗ ಪಾಪ ಅವ್ರಿಗೇನು ಹತ್ತು ರೂಪಾಯಿ ಐದು ರೂಪಾಯಿದಾಗ ಒಂದು ಇಂಜೆಕ್ಷನ್ ಕೊಡ್ತಾರೆ, ಮುಗೀತು. ಅದು ಹೊರಗೆ ಬರೆದು ಕೊಡ್ತಾರಲ್ಲ, ಅದು ಇಂಜೆಕ್ಷನ್ ಬರೆದು ಕೊಡುವಂತಿಲ್ಲ, ಗುಳಿಗೆಯನ್ನು ಬರೆದು ಕೊಡುವಂತಿಲ್ಲ, ಅಲೋಪತಿಕ್ ಏನೂ ಇಲ್ಲ ಇಲ್ಲ ಇವರಿಗೆ. ಎಷ್ಟು ಜನರಿಗೆ ಗೊತ್ತಿತ್ತಿದು? ಪಾಪ ಹಳ್ಳಿಯಾಗ ಜನರಿಗೆ ಹತ್ತು ವರ್ಷ ಇಪ್ಪತ್ತು ವರ್ಷ ಮೂವತ್ತು ವರ್ಷ ನಡ್ಕೋತ ಬಂದು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿದಾರೆ, ಕೋಟಿ ಕೋಟಿ ಹಣ ಲೂಟಿ ಮಾಡಿದಾರೆ, ಬಿಲ್ಡಿಂಗ್ ಕಟ್ಟಿದಾರೆ, ಸಿಕ್ಕ ಬೀಳಂಗಿಲ್ಲ. ಯಾಕಂದ್ರೆ ಪ್ರತಿ ವರ್ಷ ಇವರು ಇಂತಿಷ್ಟು ರೊಕ್ಕ ನಾವು ಡಿ ಎಚ್ ಒ ಆಫೀಸಾಗ ಏನು ಸಿಬ್ಬಂದಿ ಅಥವಾ ಡಿ ಎಚ್ ಒ ಮುಟ್ತೈತೆ, ಜಿಲ್ಲಾಧಿಕಾರಿಗೆ ಮುಟ್ತೈತೆ ಗೊತ್ತಿಲ್ಲ ಈ ನಕಲಿ ವೈದ್ಯರಿಂದ. ಆದ್ರೆ ಅವರು ಪಾಪ ಜಿಲ್ಲಾಧಿಕಾರಿ ವಿಶೇಷ ತಂಡ ರಚನೆ ಮಾಡಿ ಅವ್ರ ಕೈಯಾಗ ಹ್ಯಾಂಡ್ ಓವರ್ ಮಾಡಿರ್ತಾರೆ. ಜಿಲ್ಲಾಧಿಕಾರಿ ಎಷ್ಟು ಅಂತ ಮಾಡಬೇಕು, ಯಾವ ಕೆಲಸ ಅಂತ ಮಾಡಬೇಕು? ಒಂದು ತಿಂಗಳ ಒಳಗಾಗಿ ಬೆಳಗಾವಿ ಜಿಲ್ಲೆ ಏನು ನಕಲಿ ವೈದ್ಯರು ಏನಿದಾರ ಅವ್ರನ್ನ ಬಂಧಿಸಬೇಕು ಅಂತ ಕೇಳ್ಕೊತಾರೆ ಸಾರ್ವಜನಿಕರ ಪರವಾಗಿ. ಸಾರ್ವಜನಿಕರು ಇದಕ್ಕೆ ಕಾಮೆಂಟ್ ಮಾಡಬೇಕು, ಎಲ್ಲೆಲ್ಲಿ ಯಾವ್ಯಾವ ಏರಿಯಾದಲ್ಲಿ ನಮ್ಮ ವಿಡಿಯೋ ಬಂದ ನಂತರ ಕಾಮೆಂಟ್ ಮಾಡಿರಿ, ಯಾವ್ಯಾವ ಏರಿಯಾದಲ್ಲಿ ನಕಲಿ ಇದ್ದಾರೆ. B H M S B M S ಅವರು ಕ್ಲಿನಿಕ್ ಅಂತ ಬೋರ್ಡ್ ಹಾಕ್ಕೊಂಡಾರೆ, ದೊಡ್ಡ ದೊಡ್ಡ ಆಸ್ಪತ್ರೆ ಟೈಪ್ ಬೋರ್ಡ್ ಅವ್ರದ್ದು.
ಒಳಗೆ ಮಾತ್ರ ಏನೂ ಇರೋಂಗಿಲ್ಲ. ಆದರೆ ಕ್ವಾಟ್ ಇರಬಾರ್ದು, ನೀವು ಸಲಾನ್ ಹೆಚ್ಚಿರ್ಬೇಕು, ಅಲೋಪತಿಕ್ ಹೆಸರನ್ನು ಬರೆದು ಕೊಡ್ಬೇಕು. ಇವ್ರು ಗುಳಿಗೆ ಕೊಡ್ತಾರೆ, ಒಳಗೊಂದು ಗುಳಿಗೆ ಬೇರೆ ಕೊಡ್ತಾರೆ, ನಾಲ್ಕು ಐದು ನಮೂನಿ ಕಲರ್ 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 ಎಲ್ಲರಿಗೆ ಅದನ್ನು ಕೊಡ್ತಾರೆ ಅವರು. ಆದರೆ ಬರೆದು ಕೊಡುವಂಥ ಹೊತ್ತಿನಲ್ಲಿ ಅವರು ಹೊರಗೆ ಬರೆದು ಕೊಡ್ತಾರೆ. ಅಂದರೆ ಇಲ್ಲಿ ಒಂದು ಐವತ್ತು ನೂರು ರೂಪಾಯಿ ತೊಗೋತಾರೆ, ರಿಸೀಟ್ ಇಲ್ಲ. ಅಲ್ಲಿ ಒಳಗೆ ಅಲೋಪತಿಗೆ ಹೋಗಿ ಅಲ್ಲಿ ಡೂಪ್ಲಿಕೇಟ್, ಅಲ್ಲಿ ಹದಿನೈದು ರೂಪಾಯಿಗೆ ಮಾರುವಂಥದ್ದು ಒಂದು ನೂರ ಐವತ್ತು ರೂಪಾಯಿಗೆ ಮಾರ್ತಾರೆ. ನಿಮಗೇನು ಗೊತ್ತೈತೆ? ಅವರ ಜನ್ರಿಕ್ ತಂದಿರ್ತಾರೆ, ಅಥವಾ ಪ್ರಧಾನಮಂತ್ರಿ ಜನರಿಕ್ ಔಷಧ ಕೇಂದ್ರದಲ್ಲಿ ಅಲ್ಲಿ ತಂದಿರ್ತಾರೆ, ಹೋಲ್ಸೇಲ್ ತಂದಿರ್ತಾರೆ, ಅಥವಾ ಯಾವುದೋ ಒಬ್ಬ ಡಾಕ್ಟ್ರನ್ನ ಹಿಡಿದು ಅಲ್ಲಿ ಏನು ಪ್ರಿಸ್ಕ್ರಿಪ್ಷನ್ ಬರೆದು ಫ್ರೀ ಗುಳಿಗೆ ಇರ್ತಲ್ಲ ಅವು ತಂದಿರ್ತಾರೆ. ಇಲ್ಲಿ ನೀವು ಫ್ರೀ ಎಲ್ಲಿತ್ತು ಏನು ಗೊತ್ತೈತೆ? ಇಲ್ಲ ಇಲ್ಲ. ಇಲ್ಲಿ ಎರಡು ಮೂರು ನಮೂನಿ ಲೂಟಿ ಮತ್ತು ಅಡ್ಮಿಟ್ ಮಾಡ್ಕೋತಾರೆ ಇವರು. ಅಡ್ಮಿಟ್ ಮಾಡ್ಕೊಳ್ಳೋಂಥದ್ದಿಲ್ಲ. ಎಮ್ ಬಿ ಬಿ ಎಸ್ ಅವರು ಅಷ್ಟು ಮಾಡಬೇಕು, ನುರಿತ ವೈದ್ಯರು ಎಮ್ ಬಿ ಬಿ ಎಸ್ಗಿಂತ ಮೇಲಿಂದ ಎಮ್ ಡಿಗಳು ಅಟ್ಟ ಮಾಡಬೇಕು. ಇವ್ರು ಯಾಕೆ ಮಾಡತ್ತ ಮಾಡತ್ತಾರೆ? ಜಿಲ್ಲಾಧಿಕಾರಿ ಮತ್ತು ಡಿ ಎಚ್ ಒ ಇದನ್ನು ಗಮನಿಸಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.